ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಈಗಾಗಲೇ ugadi ಹಬ್ಬದ ಬಗ್ಗೆ ಕಳೆದ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ. ಹಾಗೆಯೇ ugadi ಹಬ್ಬದಂದು ಶಾಸ್ತ್ರೋಕ್ತವಾಗಿ ಯಾವ ರೀತಿಯಾಗಿ ಎಣ್ಣೆ ಸ್ನಾನವನ್ನು ಮಾಡಬೇಕು, ಯಾವ ಶುಭ ಸಮಯದಲ್ಲಿ ಮನೆಗೆ ಆ ದಿನ ಹೊಸ ವಸ್ತುಗಳನ್ನು ಖರೀದಿ ಮಾಡಬೇಕು, ಯಾವ ವಸ್ತುಗಳನ್ನು ನಾವು ದಾನ ಮಾಡಿದರೆ ಉತ್ತಮ, ಹಾಗೆ ಯಾವ ತಪ್ಪುಗಳನ್ನು ನಾವು ಮಾಡಬಾರದು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಚೈತ್ರ ಮಾಸದ ಶುದ್ಧ ಪಾಡ್ಯಮಿಯ ಮೊದಲ ದಿನದಂದು ನಾವು ugadi ಹಬ್ಬವನ್ನು ಆಚರಿಸುತ್ತೇವೆ. ಮೊದಲನೇದಾಗಿ ugadi ಹಬ್ಬವನ್ನು ನಾವು ಎಣ್ಣೆಯ ಸ್ನಾನದೊಂದಿಗೆ ಆಚರಣೆ ಮಾಡುತ್ತೇವೆ. ugadi ಹಬ್ಬದ ದಿನದಂದು ನಾವು ಎಣ್ಣೆ ಸ್ನಾನವನ್ನು ಮಾಡದಿದ್ದರೆ ನರಕ ಪ್ರಾಪ್ತಿಯಾಗುತ್ತದೆ ಎಂದು ಶಾಸ್ತ್ರ ತಿಳಿಸುತ್ತದೆ. ಅದಕ್ಕಾಗಿ ಆ ದಿನ ನಾವು ಎಣ್ಣೆ ಸ್ನಾನವನ್ನು ಮಾಡಬೇಕು. ಎಣ್ಣೆ ಸ್ನಾನವನ್ನು ಮಾಡುವ ಮೊದಲು ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಯಾವುದಾದರೂ ಒಂದು ಎಣ್ಣೆಯನ್ನು ನಾವು ತೆಗೆದುಕೊಂಡು ಒಂದು ಬಟ್ಟಲಿನಲ್ಲಿ ಹಾಕಿಕೊಳ್ಳಿ. ಅದನ್ನು ನಾವು ಸ್ಟೀಲ್ ಬಟ್ಟಲಲ್ಲಿ ಬಳಸದೆ ಹಿತ್ತಾಳೆ, ತಾಮ್ರ, ಬೆಳ್ಳಿಯ ಬಟ್ಟಲಿನಲ್ಲಿ ಹಾಕಿ ನಂತರ ದೇವರ ಮುಂದೆ ಇಟ್ಟು ಎಲ್ಲರಿಗೂ ಒಳ್ಳೆಯದನ್ನು ಮಾಡು, ಈ ವರ್ಷ ಚೆನ್ನಾಗಿರಲಿ, ಹಾಗೆ ಎಲ್ಲರ ಆರೋಗ್ಯ ವೃದ್ಧಿಸಲಿ ಎಂದು ಬೇಡಿಕೊಂಡು ನಂತರವಾಗಿ ನಾವು ಎಣ್ಣೆಯನ್ನು ಮಕ್ಕಳಿಗೆ, ಮನೆಯವರಿಗೆ ಹಚ್ಚಲು ಕೊಡಬೇಕು. ಹಾಗೆ ಎಣ್ಣೆಯನ್ನು ಹಚ್ಚಿಕೊಳ್ಳುವಾಗ ಪೂರ್ವಾಭಿಮುಖವಾಗಿ ಕುಳಿತುಕೊಳ್ಳಬೇಕು. ಒಂದು ಮಣೆ ಅಥವಾ ಚಾಪೆಯ ಮೇಲೆ ನಾವು ಕುಳಿತುಕೊಳ್ಳಬೇಕು. ನಂತರ ಹಣೆಯಲ್ಲಿ ತಿಲಕವನ್ನು ಇಡಬೇಕು, ಅಂದರೆ ಕುಂಕುಮವನ್ನು ಹಚ್ಚಿ. ಎಣ್ಣೆಯಲ್ಲಿ ಲಕ್ಷ್ಮಿಯ ವಾಸಸ್ಥಾನವಿರುತ್ತೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಆ ದಿನ ಶ್ರದ್ಧೆಯಿಂದ ಬೇಡಿಕೊಂಡು ಆರೋಗ್ಯದ ವೃದ್ಧಿಗಾಗಿ ಎಣ್ಣೆಯನ್ನು ನಾವು ಎಲ್ಲ ಹಚ್ಚಿಕೊಳ್ಳಬೇಕು. ಆದಷ್ಟು ಮನೆಯ ಹಿರಿಯರೊಂದಿಗೆ ಎಣ್ಣೆಯನ್ನು ಹಚ್ಚಿಕೊಂಡು ಆ ದಿನ ಎಣ್ಣೆ ಸ್ನಾನವನ್ನು ಮಾಡಿ ನಂತರ ದೇವರ ಪೂಜೆಯನ್ನು ಮಾಡಿ ಹಿರಿಯರ ಆಶೀರ್ವಾದ, ದೇವರ ಆಶೀರ್ವಾದ, ಅದರೊಂದಿಗೆ ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಈ ದಿನ ವಿಶೇಷವಾಗಿ ನಾವು ಸ್ನಾನ ಮಾಡುವಂತಹ ನೀರಿನಲ್ಲಿ ಬೇವಿನ ಸೊಪ್ಪನ್ನು ಹಾಕಿಕೊಂಡು ಸ್ನಾನವನ್ನ ಮಾಡಬೇಕು. ಹಾಗೆ ಚೈತ್ರ ಮಾಸದ ಆರಂಭ ದುರ್ಗಾದೇವಿಯನ್ನು ಆರಾಧಿಸುವಂತಹ ದಿನ. ಬೇವಿನ ಸೊಪ್ಪಿನಲ್ಲಿ ದುರ್ಗಾ ಮಾತೆ ಇರುತ್ತಾಳೆ. ಆ ದಿನ ನಾವು ನೀರಿನಲ್ಲಿ ಮುಂಚಿತವಾಗಿಯೇ ಸ್ವಲ್ಪ ಬೇವಿನ ಸೊಪ್ಪನ್ನು ಹಾಕಿ ಇಟ್ಟು ಎಣ್ಣೆ ಎಲ್ಲ ಹಚ್ಚಿಕೊಂಡ ನಂತರ ಬೇವಿನ ನೀರಿನಿಂದ ಸ್ನಾನವನ್ನು ಮಾಡಬೇಕು. ಹಾಗೆ ಈ ದಿನ ಹೊಸ ಬಟ್ಟೆಗಳನ್ನು ಮನೆಯವರೆಲ್ಲ ತೊಟ್ಟುಕೊಳ್ಳಬೇಕು. ವರ್ಷದ ಮೊದಲ ದಿನ ಹಾಗೂ ಮೊದಲ ಹಬ್ಬ. ಈ ದಿನ ನಾವು ಸಂತೋಷವಾಗಿದ್ದರೆ ವರ್ಷ ಪೂರ್ತಿ ಕೂಡ ಸಂತೋಷವಾಗಿರುತ್ತೇವೆ. ಹಬ್ಬದ ದಿನ ವಿಶೇಷವಾಗಿ ಬೆಳಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಮ ಪೂಜೆಗಳನ್ನು ಆರಂಭವನ್ನು ಮಾಡ್ಬೋದು. ಎಣ್ಣೆ ಸ್ನಾನವನ್ನು ಕೂಡ ನಾವು ಆರಂಭ ಮಾಡ್ಬೋದು. ಬೆಳಗ್ಗೆ 4:47 5:30 ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. ನಂತರ 6:15 7:55 ಸಮಯ ಇರುತ್ತೆ. ಆ ಸಮಯದಲ್ಲಿ ನಾವು ಎಣ್ಣೆ ಸ್ನಾನವನ್ನಾಗಿರ್ಬೋದು, ಪೂಜೆಯನ್ನು ಆರಂಭ ಮಾಡ್ಬೋದು. ಹಾಗೆ 9:50ರಿಂದ 10:22ರವರೆಗೆ, ಮಧ್ಯಾಹ್ನ 12:05ರಿಂದ 2 ಗಂಟೆಯವರೆಗೆ, ಹಾಗೆ 2:25ರಿಂದ 4 ಗಂಟೆಯವರೆಗೆ. ನಾನು ತಿಳಿಸಿದಂಥ ಇಷ್ಟು ಸಮಯದಲ್ಲಿ ನಾವು ಯಾವುದೇ ಹೊಸ ವಸ್ತುಗಳನ್ನು ಖರೀದಿಯನ್ನು ಮಾಡಿಕೊಂಡು ಮನೆಗೆ ತರಬಹುದು. ಈ ದಿನ ವಿಶೇಷವಾಗಿ ನಾವು ಮನೆಗೆ ಹೊಸ ವಸ್ತುಗಳನ್ನು ಖರೀದಿಯನ್ನು ಮಾಡುತ್ತೇವೆ. ಈ ದಿನ ನಾವು ವಿಶೇಷವಾಗಿ ಅರಿಶಿನ, ಕುಂಕುಮ, ದೇವರಿಗೆ ಸಂಬಂಧಿಸಿದ ಪೂಜಾ ಸಾಮಗ್ರಿಗಳಾಗಿರಬಹುದು, ಹಾಗೆ ಮನೆಯಲ್ಲಿ ಶುಭ ಕಾರ್ಯಗಳಿತ್ತು ಅನ್ನೋದಾಯಿತು ಅಂತಂದರೆ ಬೆಳ್ಳಿ, ಬಂಗಾರ, ತಾಮ್ರ, ಹಾಗೆ ಬಟ್ಟೆಗಳ ಖರೀದಿಯನ್ನು ಕೂಡ ನಾವು ಈ ದಿನ ಮಾಡಬಹುದು. ಹಾಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಪುಸ್ತಕಗಳಾಗಿರಬಹುದು, ಮನೆಗೆ ಸಂಬಂಧಿಸಿದಂತಹ ಗೃಹ ಉಪಯೋಗಿ ವಸ್ತುಗಳನ್ನು ನಾವು ಆ ದಿನ ವಿಶೇಷವಾಗಿ ಖರೀದಿಯನ್ನು ಮಾಡಬಹುದು. ಆದರೆ ಹೆಚ್ಚಾಗಿ ಕಬ್ಬಿಣದ ವಸ್ತುಗಳನ್ನು ಆ ದಿನ ಖರೀದಿಯನ್ನು ಮಾಡಬಾರ್ದು. ಹೊಸ ವರ್ಷದ ದಿನ ನಾವು ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನು ಖರೀದಿಯನ್ನು ಮಾಡಬೇಕು. ಉಪ್ಪನ್ನು ಖರೀದಿ ಮಾಡುವುದರಿಂದ ನಮಗೆ ಸಂಪತ್ತು, ಸಂತೋಷ ವೃದ್ಧಿಯಾಗುತ್ತೆ ಎಂದು ಹೇಳಲಾಗುತ್ತದೆ. ಈ ದಿನ ನಾವು ತಾಳೆ ಎಲೆಯ ತುಂಡುಗಳನ್ನು ಕೂಡ ಖರೀದಿಯನ್ನು ಮಾಡಬಹುದು. ಲಕ್ಷ್ಮೀ ದೇವಿಯ ನಿಜವಾದ ರೂಪ ಇದರಲ್ಲಿ ಇರುತ್ತೆ ಅಂತ ಹೇಳಲಾಗುತ್ತದೆ. ತಾಯಿಗೆ ತಾಳೆ ಎಲೆಗಳೆಂದರೆ ತುಂಬ ಇಷ್ಟ. ಅದರೊಂದಿಗೆ ಗಣಪತಿ ವಿಗ್ರಹವನ್ನು ಖರೀದಿ ಮಾಡ್ಕೊಂಬಂದು ಮನೆಯಲ್ಲಿ ಆ ದಿನ ಇಡೋದ್ರಿಂದ ಮುಂಬರುವಂತಹ ನಮ್ಮ ಕಷ್ಟಗಳು ದೂರವಾಗಿ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ ಎಂದು ಹೇಳಲಾಗುತ್ತದೆ. ಇದರೊಂದಿಗೆ ಕಮಲದ ಮಣಿಗಳ ಹಾರವನ್ನು ತಂದು ದೇವರ ಕೋಣೆಯಲ್ಲಿ ಇಡುವುದರಿಂದ ವರ್ಷವಿಡೀ ಶುಭ ಫಲಿತಾಂಶಗಳನ್ನು ನಾವು ಪಡೆಯಬಹುದು. ಇದರೊಂದಿಗೆ ಈ ದಿನವನ್ನ ಮಾಂಸ, ಮದ್ಯಪಾನ, ಧೂಮಪಾನದಿಂದ ದೂರವಿಡಿ. ಹಾಗೆ ಯಾರೊಂದಿಗೂ ಜಗಳವನ್ನ ಮಾಡಬೇಡಿ. ಹಾಗೆ ಹರಿದಂತಹ ಮುಸುಕಾದ ಬಟ್ಟೆಗಳನ್ನು ಈ ದಿನ ಧರಿಸಬೇಡಿ. ಹಾಗೆ ಈ ದಿನ ದಾನದ ವಿಷಯಕ್ಕೆ ನಾವು ಬಂದರೆ ಹೊಸ ವರ್ಷದ ಮೊದಲ ದಿನವಾದ್ರಿಂದ ಈ ದಿನ ದೇವಸ್ಥಾನಕ್ಕೆ ನಾವು ದೀಪ ಅಥವಾ ದೀಪದ ಎಣ್ಣೆಯನ್ನು ದಾನವನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತದೆ. ಅಂದರೆ ನಾವು ಕೊಟ್ಟಂತಹ ನಮ್ಮ ಕುಟುಂಬದ ಹೆಸರಿನಿಂದ ಆ ದಿನದ ದೀಪ ಉರಿಯೋದ್ರಿಂದ ನಮ್ಮ ಕುಟುಂಬಕ್ಕೆ ಶುಭವಾಗುತ್ತದೆ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಉತ್ತಮವಾಗಿರಲಿ ಎಂದು ಆ ದಿನ ನಾವು ಬುಕ್ಕು, ಪೆನ್ನು, ಬ್ಯಾಗ್ಗಳನ್ನು ಮಕ್ಕಳಿಗೆ ದಾನವನ್ನಾಗಿ ನೀಡಬಹುದು. ದಿನ ಅವಶ್ಯವಾಗಿ ಅವಶ್ಯಕತೆ ಇರುವಂತಹವರಿಗೆ ನಾವು ತುಪ್ಪ, ಕಡಲೆಬೇಳೆ, ಜೀರಿಗೆ, ಬೆಲ್ಲ, ಅಕ್ಕಿ, ಮೊಸರು, ದಿನನಿತ್ಯದ ಅವಶ್ಯಕ ವಸ್ತುಗಳನ್ನು ಕೂಡ ನಾವು ದಾನವನ್ನು ಮಾಡೋದ್ರಿಂದ ಮಾನಸಿಕ ಸಮಸ್ಯೆಗಳಾಗಿರ್ಬೋದು, ಇನ್ನಿತರ ಯಾವುದೇ ತೊಂದರೆಗಳಾಗಿರ್ಬೋದು ಕ್ರಮೇಣ ನಿವಾರಣೆಯಾಗುತ್ತಾ ಬರುತ್ತೆ. ಹಾಗೆ ಸಂತಾನ ವಿಷಯಕ್ಕೆ ಸಂಬಂಧಿಸಿದಂತೆ ಆದರೆ ನಾಗರ ದೋಷ ಇರುವಂತಹವರು ಒಂದು ನಾಗಪ್ಪನನ್ನು ನೀವು ಯಾರಿಗಾದರೂ ದಾನವನ್ನಾಗಿ ನೀಡಬಹುದು, ಅಥವಾ ಒಂದು ಬೆಳ್ಳಿ ತೊಟ್ಟಿಲನ್ನು ಕೂಡ ನೀವು ದಾನವನ್ನಾಗಿ ಈ ದಿನ ನೀಡಬಹುದು. ಒಟ್ಟಾರೆಯಾಗಿ ಹೊಸ ವರ್ಷದ ಮೊದಲ ದಿನದಂದು ನಾವು ಶುದ್ಧ ಮನಸ್ಸಿನಿಂದ ಮಾಡುವಂತಹ ಎಲ್ಲ ಒಳ್ಳೆಯ ಕೆಲಸಗಳು ನಮಗೆ ಒಳ್ಳೆಯ ಫಲಗಳನ್ನೇ ತಂದುಕೊಡುತ್ತವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.